ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ, ಹೇಳಿ ಅಣ್ಣ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ, ನೈಂಟಿ ಸಿಕ್ಸು.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಒಂದು ನಿಮಿಷ ರೀ, ninety seven sir.
Ninety seven?
ಹಾಂ.
ಓನರ್ಶಿಪ್ ಎಷ್ಟಿದೆ ಗಾಡಿ?
ನಾಲ್ಕನೇ owner sir.
Documents running ಇದೆಯಾ?
ಡಾಕ್ಯುಮೆಂಟ್ಸು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹ್ಞೂ.
ಎಫ್ ಸಿ ರನ್ನಿಂಗ್ ಇದೆ.
ಅದು ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಾಂ, ಬೇಕಂದರೆ ಮಾಡಿಸ್ಕೊಡ್ತೀನಿ, ಇಲ್ಲ ಅಂತಂದರೆ ಹಂಗೆ ಕೊಡ್ತೀನಿ, ಮಾಡಿಸ್ಕೊತೀನಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, ರನ್ನಿಂಗು ಅದು ಮೀಟ್ರ್ ನಿಂತೋಗಿದೆ ಸರ್. ಒಂದು ಮ ಒಂದು ಇಪ್ಪತ್ತೇಳು ಸಾವಿರ ತೋರಿಸ್ತಾ ಇದೆ. ಮೀಟ್ರ್ ನಿಂತು ಟೈರ್ ಕಂಡೀಷನ್ ಅರ್ಧ ಅರ್ಧ ಇದೆ sir, fifty fifty.
ಟೈರ್ ಕಂಡೀಷನ್? Fifty percent ಇದಾವ?
ಹಾಂ, ಎಲ್ಲ ಫಿಫ್ಟಿ ಇದೆ ಸರ್.
ಎಲ್ ಪಿ ಜಿನ ಪೆಟ್ರೋಲ್ ಅಣ್ಣ ಗಾಡಿ?
Pure petrol sir.
Petrol.
ಹಾಂ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ನಮ್ಮ ಕೈಯಲ್ಲಿ ಬರುತ್ತೆ ಸರ್, ಒಂದು ಹದಿನಾರು ಹದಿನೇಳು ಬರುತ್ತೆ ಸರ್.
ಹದಿನಾರು ಹದಿನೇಳು.
ಹಾಂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಡೆಂಟು ಕ್ರಾಸಸ್ ಏನಿಲ್ಲ, ಪೇಂಟು ಒಂದು ಸ್ವಲ್ಪ ಡಿಮ್ ಆಗಿದೆ ಅಷ್ಟೇ.
ಹ್ಞೂ. ಪೇಂಟ್ ಡಿಮ್ ಆಗಿದೆಯಾ?
ಹಾಂ, ಕ್ರಾಸಸ್ಸು ಏನು ಎಂಥದ್ದು ತೊಂದರೆ ಇಲ್ಲ, ಸ್ವಲ್ಪ ಪೇಂಟ್ ಡಿಮ್ ಆಗಿದೆ ಅಷ್ಟೇ.
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ? ಮ್ಯೂಸಿಕ್ ಪ್ಲೇಯರ್ ಹತ್ರ?
ಹಾಂ, ಇಲ್ಲ ಅಣ್ಣ, ಏನಿಲ್ಲ.
ಆ ಥರ ಏನು ಮಾಡ್ಸಿಲ್ಲ?
ಒಳಗಡೆ ಏನಿಲ್ಲ.
ಹ್ಞೂ. ಲೊಕೇಶನ್ ಅಣ್ಣ ಗಾಡಿ ಇರೋದು?
ಬನ್ನೇರುಘಟ್ಟ ರೋಡ್, ಬೆಂಗಳೂರು.
ಬನ್ನೇರುಘಟ್ಟ ರೋಡ್, ಬೆಂಗಳೂರು.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೈಟು ಎಂಬತ್ತು ಹೇಳ್ತೀನಿ ಅಣ್ಣ.
ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಎಂಬತ್ತು ಸಾವಿರ ಹೇಳ್ತಾ ಇದೀನಿ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಎಂಬತ್ತು ಸಾವಿರ ಅಣ್ಣ. ಒಂದು ಬಂದರೆ ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಅಣ್ಣ. ಗಾಡಿದು ತಗೊಂಡೋದ್ರೆ, ಕಸ್ಟಮರ್ ತಗೊಂಡೋದ್ರೆ ಮತ್ತೆ ಹೋಗಿ ರಿಪೇರಿ ಮಾಡ್ಸೋಂಗಿಲ್ಲ, ಏನಿಲ್ಲ ಸರ್. ಎಲ್ಲ ರಿಪೇರಿ ಮಾಡಿ ನಾನು ರೆಡಿ ಮಾಡಿ ನಿಲ್ಸ್ಕೊಂಡಿದ್ದೀನಿ ನಾನು.
ಹಾಂ ಹಾಂ ಹಾಂ.
ಅವ್ರು ತಗೊಂಡೋಗಿ ಏನು ರಿಪೇರಿ ಮಾಡ್ಸೋಂಗಿರಲ್ಲ ಈಗ.
ಹ್ಞೂ ಹ್ಞೂ ಎಪ್ಪತ್ತೈದು ಸಾವಿರ ಫೈನಲ್
ಅವ್ರು ತಗೊಂಡೋಗಿ ಓಡಿಸ್ಕೊಳೋದು ಅಷ್ಟೇ.
ಎಪ್ಪತ್ತೈದು ಫೈನಲ್ ಅಲ್ಲ ಇದು ರೇಟು?
ಹಾಂ, ಎಂಬತ್ತು ಹೇಳ್ತೀನಿ ಅಣ್ಣ. ಒಂದು ಐದು ಸಾವಿರ ರೂಪಾಯಿ ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಮಾಡ್ತೀನಿ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಎಪ್ಪತ್ತೈದಕ್ಕೆ ಮಾಡಿಕೊಡಿ ಗಾಡಿಯನ್ನು.
ಸರಿ ಅಣ್ಣ.